ಪಿಕಾಸ ಚಿತ್ರದಿಂದ ಇವತ್ತಿಂದ ನಿನಗೆ ಹಿಡಿದಂಥದ್ದು ಎಲ್ಲ ಬಿಟ್ಟು ಹೋಗಿ ಶುಭಾರಂಭ ಆಗಲಿ ತಾಯಿ ಮೂಲಕ ಆರೈಸ್ತೀನಿ ಆ ನಟರಾಜ್ ಅವ್ರಿಗೂ ಆಲ್ ದ ಬೆಸ್ಟ್ ಒಳ್ಳೆಯದಾಗಲಿ ನಟರಾಜ್ ಅವರ ಭಾಳ ದೂರದಿಂದ ಬಂದಿದ್ದಾರೆ ಮಂಜಮ್ಮ ಜೋಗ್ತಿಯವರು ಅವರು ಶುಭ ಹಾರೈಸಿದ್ರೆ ನಿಮ್ದೆಲ್ಲ ಇರ್ಬೇಕು ನಡೀತೆ ಅಂತ ನಾನು ಭಾವಿಸ್ತೀನಿ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಕರಿ ಸುಬ್ಬು ಸರ್ ಕಷ್ಟದ ಸಮಯದಲ್ಲೂ ಜೊತೆ ನಿಂತಿದ್ದೀರಾ ಒಳ್ಳೆ ದಿನಗಳು ಬರಲಿ ಅಂತ ಶುಭ ಹಾರೈಸಿದ್ದೀರಾ ಕುಲದಲ್ಲಿ ಕೀಳಿಯೋದು ಸಿನಿಮಾದಲ್ಲಿ ಮುತ್ತರಸನ ಪಾತ್ರವನ್ನ ನಿಭಾಯಿಸಿದ ಮಡೇನೂರ್ ಮನು ಅವರ ಮುಂದಿನ ಸಿನಿಮಾಗೆ ಅದೇ ಟೈಟಲ್ ಅನ್ನ ಇಡಿಸ್ಕೊಳ್ಳಲಾಗಿದೆ ಈ ಟೈಟಲ್ ಈ ಒಂದು ಹೆಸರನ್ನ ಕೊಟ್ಟವರು ನಮ್ಮ ಪ್ರೀತಿಯ ಯೋಗರಾಜ್ ಭಟ್ ಅವರು ಸೊ ಥ್ಯಾಂಕ್ ಯು ಮನು ಅವ್ರಿಗೆ ನಟರಾಜ್ ಅವ್ರಿಗೆ ಒಳ್ಳೆ ಫಲಿತಾಂಶ ಸಿಗ್ಲಿ ಸಿನಿಮಾ ಮುಖ್ಯ ನಾನು ಹಾರೈಸುತ್ತಾ ವಸಿಷ್ಠ ಸಿಂಹ ಅವರು ಈಗಷ್ಟೇ ಆಗಮಿಸಿದ್ದಾರೆ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮಕ್ಕೆ ಮನೋರು ಅವರಿಗೋಸ್ಕರ ಇನ್ನೊಂದ್ಸರಿ ಶೀರ್ಷಿಕೆ ಆ ಒಂದು ಪೋಸ್ಟರ್ ಒಂದು ಪುಟ್ಟ ಎ ಪ್ಲೇ ಮಾಡಿ ಅಂತಾರೆ इन दूर पोस्टर ನಡಿಬೇಕಾಗಿದೆ ಒಳ್ಳಾಗ್ಲಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಲಿಕ್ಕೆ ಹಿರಿಯ ದಿಗ್ಗಜ ನಟರು ಬಂದಿದ್ದಾರೆ ನಮ್ಮ ಉಮೇಶ್ ಅವರು ಅವರನ್ನ ನಾ ಬೇದ ಬರ್ಮಾಡ್ಕೊಳ್ತಾ ಇದ್ದೇನೆ ವಸಿಷ್ಠ ಸಿಂಹ ಕೂಡ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಜ್ಯೋತಿ ಮಂಜಮ್ಮ ಅವರ ಶುಭ ಆಶೀರ್ವಾದ ಸಿಕ್ಕಿದೆ ಪದ್ಮಶ್ರೀ ಜ್ಯೋತಿ ಮಂಜಮ್ಮ ಅವರು ಕೂಡ ವೇದಿಕೆಗೆ ಬರ್ಬೇಕು ನಿರ್ಮಾಪಕರಾದಂತಹ ಕೆ ಎಂ ನಟರಾಜ್ ಅವರು ಬೇರೆ ಬೇರೆ ಸಿನಿಮಾಗಳು ಬಹಳಷ್ಟು ಮಾಡಿರ್ಬೋದು ನಟರಾಜ್ ಅವರೇ ಕಾಂಟ್ರವರ್ಸಿಯ ತರುವಾಯ ಕೂಡ ಒಬ್ಬ ಹುಡುಗನ ಮೇಲೆ ನಂಬಿಕೆ ಇಟ್ಟು ಭರವಸೆ ಇಟ್ಟು ಮೂಲೆ ಗುಂಪು ಮಾಡಬಾರ್ದು ಅಂತ ಮೇಲೆತ್ತು ಕೆಲಸ ಇದೆಯಲ್ಲ ಹ್ಯಾಚ್ ಆಫ್ ಟು ಯು ಶುಭವಾಗಿ ನಿಮ್ಮ ಒಂದು ಒಳ್ಳೆ ಮನಸ್ಸಿಗೆ ಶರಣು ಅಂತ ಹೇಳ್ತಾ ಹಾಗೆ ಹೀರೋ ನಾವು ಮಡೇನೂರ್ ಮನೂರನ್ನ ಕೂಡ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ ಇಬ್ರು ಬಹಳ ಡಿಸ್ಟರ್ಬ್ ಮಾಡ್ತಾ ಇದ್ರಿ ಸುಮ್ ಸುಮ್ಮನೆ ಕರೀತಾರ ನಾನು ಸುಮ್ಮನೆ ತಲೆ ಕಟ್ ಜೆ ಮುರೀಸ್ ಒಟ್ಟಿಗೆ ಕೂಡಿ ನಿರ್ಮಿಸೋದಕ್ಕೆ ಹೊರಟಿರುವಂತ ಮುತ್ತಿನಂತ ಹೆಸರಿದೆ ಟೈಟಲ್ ಬಹಳ ಚೆನ್ನಾಗಿದೆ ಮುತ್ತರಸ ಮನೋರ ಹುಟ್ಟುಹಬ್ಬದ ಪ್ರಯುಕ್ತ ಶೀರ್ಷಿಕೆಯಾಗಿದೆ ಚಿರಪರಿಚಿತ್ರ ಚಿತ್ರರಂಗದಲ್ಲಿ ಕಾಲೇಜ್ ಕುಮಾರ ನಮ್ಮ ಹುಡುಗರು ಆದಿಯಾಗಿ ಬಹಳಷ್ಟು குறிம் இல்லை சிமாவள நிர்மணி

ಆಕ್ಟಿಂಗ್ ಗಲ್ಲು ಉತ್ಸವ ಪ್ರೆಸ್ ಮೀಟ್ ಒಂದ ರೀತಿಯಾ ನನಗೆ ಉತ್ಸವವೇ ಸರಿ ಓಕೆ ತೈ ಮಾರಿಯಲ್ಲೂ ಆಸিনರಾಗ್ಬೇಕು ಮೊದಲಿಗೆ ಸಂಪೂರ್ಣ ಸಿನಿಮಾದ ಬಗ್ಗೆ ಮಾಹಿತಿ ಇರುವಂತಹ ನಮ್ಮ ಹೀರೋ ಮಡೇನೂರ್ ಮನು ಅವರ ಮಾತುಗಳನ್ನ ಕೇಳೋಣ ಕಥೆ ಈ ಸಿನಿಮಾಗೆ ರಾಜೇಶ್ ಸಾಲಹುಂಡಿ ಅವರು ಕಥೆ ಜೊತೆಗೆ ಸಂಭಾಷಣೆ ಕಾರಣಾಂತರಗಳಿಂದ ಅವರು ಕೂಡ ಜೊತೆ ಆಗ್ಲಿಕ್ಕೆ ಸಾಧ್ಯವಾಗಿಲ್ಲ ನಿರ್ದೇಶಕರು ಯಾರು ಅಂತ ತುಂಬಾ ಜನ ಕೇಳ್ತಾ ಇದ್ರು ಎಲ್ಲದಕ್ಕೂ ಉತ್ತರ ಮಡೇನೂರ್ ಅವರಿಂದಲೇ ಪಡ್ಕೊಳ್ಳೋಣ ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ ಕಾನ್ಫ್ಲೆಕ್ಸ್ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಎಲ್ರಿಗೂ ಕೂಡ ಧನ್ಯವಾದ ಯಾಕೆ ಅಂದರೆ ಒಂದು ಹಳೆ ಕತೆ ಒಂದು ಕೆಟ್ಟ ಕನ್ಸ್ ಅಂತ ಎಲ್ಲ ಮರ್ತಿದಿವಿ ಇವತ್ತು ಯಾವ್ದು ನೆನಪು ಮಾಡ್ಕೊಳ್ಳೋದ್ ಬೇಡ ಅದಕ್ಕೆ ಸಪೋರ್ಟ್ ಮಾಡ್ದವಾಗ್ ನೆನಪು ಮಾಡ್ಕೊಳ್ಳೇಬೇಕು ಇಲ್ಲಾಂದರೆ ಸಪೋರ್ಟ್ ಇಂದ ಯಾರ್ದು ಆಗಲ್ಲ ಯಾಕಂದ್ರೆ ಮಾಧ್ಯಮ ಮಿತ್ರರಿಂದ ಹಿಡಿದು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರಾ ಇಲ್ಲಾಂದರೆ ನಾನು ಮತ್ತೆ ಸಿನಿಮಾ ಮಾಡಕ್ ಆಗ್ತಿರ್ಲಿಲ್ಲ ಇದಕ್ಕೆ ವಿಶೇಷವಾಗಿ ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲರಿಗೂ ನಾವು ಎನ್ ಆರ್ ರಮೇಶ್ ಅಣ್ಣ ಅವ್ರಿಗೆ ಆಮೇಲೆ ಶಿವಕುಮಾರ್ ನಾಯಕ್ ಸರ್ ಆಮೇಲೆ ಪ್ರತಿಯೊಬ್ಬರು ನಮ್ಮ ಕೆ ರಾಮನಾರಾಯಣ್ ಸರ್ ಎಲ್ಲರನ್ನೂ ಕೂಡ ಮೀಟ್ ಮಾಡಿದೆ ಎಲ್ಲರೂ ಕೂಡ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದರು ವಿಶೇಷವಾಗಿ ಆಲ್ ಓವರ್ ಕರ್ನಾಟಕ ಕರ್ನಾಟಕದ ಜನತೆ ದರ್ಶನ್ ಸರ್ ಮತ್ತು ದರ್ಶನ್ ಸರ್ ಫ್ಯಾನ್ಸು ಶಿವಣ್ಣವರು ಮತ್ತು ಶಿವಣ್ಣವ್ರ ಫ್ಯಾನ್ಸು ಮತ್ತು ಧ್ರುವಣ್ಣ ಧ್ರುವವ್ರ ಫ್ಯಾನ್ಸು ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು ಇಲ್ಲಿಂದಲೇ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ ಥ್ಯಾಂಕ್ ಯು ಮತ್ತೊಮ್ಮೆ ಸಪೋರ್ಟ್ ಮಾಡಿದ್ವಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದೇ ಮಾತು ಎಲ್ರಿಗೂ ಕೂಡ ಒಂದು ಫೋನಲ್ಲಿ ಇದ್ದರೂ ಹೇಳಿದೆ ನಮ್ಮ ಎಲ್ರಿಗೂ ಕೂಡ ವಸಿಷ್ಟವರಿಗೆ ನಾವು ಸುಮಾರು ಒಂದು ಏಳು ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ ಈಗ ತಳವರ್ಪೇಟೆ ಅನ್ನೋ ಒಂದು ಸಿನಿಮಾನೂ ಕೂಡ ಡಬ್ಬಿಂಗ್ ಈಗ ಮುಗೀತು ಫುಲ್ಲು ವಸೇಶ್ ಅವ್ರ ಜೊತೆ ಫುಲ್ ಸಿನಿಮಾ ಪೂರ್ತಿ ಒಂದು ಸ್ನೇಹಿತನ ಒಂದು ಪಾತ್ರ ಫುಲ್ ಒಂದು ಲೀಡರ್ ಅವ್ರ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ತುಂಬ ಖುಷಿಯಾಗಿದೆ ಥ್ಯಾಂಕ್ಸ್ ಅಣ್ಣ ಒಂದು ಆಶೀರ್ವಾದ ಬಂದಿದ್ದಕ್ಕೆ ಹಾಗೆ ಅಮ್ಮ ಒಂದೇ ಒಂದು ಫೋನು ಯಾರೂ ಕೂಡ ಒಂದೇ ಒಂದು ಕಾಲಲ್ಲಿ ಯಾರು ಕೂಡ ಬರಲ್ಲ ಆಗಲ್ಲ ಅಂತ ಹೇಳಿಲ್ಲ ಎಲ್ಲರೂ ಕೂಡ ಅಮ್ಮ ನಿಜವಾಗ್ಲೂ ಥ್ಯಾಂಕ್ಸ್ ಇರ್ತೀನಿ ಆಮೇಲೆ ಹಿರಿಯ ನಟರಾದಂಥ ಉಮೇಶ್ ಅಣ್ಣ ಅವರು ಅವರ ಒಂದು ಆಶೀರ್ವಾದ ತುಂಬ ಖುಷಿಯಾಗುತ್ತೆ ಥ್ಯಾಂಕ್ಸ್ ಅಣ್ಣ ಬಂದಿದ್ದಕ್ಕೆ ಹಾಗೆ ಕರಿ ಬಣ್ಣ ಅಣ್ಣ ಥ್ಯಾಂಕ್ಸ್ ಅಣ್ಣ ಅವ್ರು ಬಂದು ಆಲ್ಮೋಸ್ಟ್ ಇದು ಮೂರನೇ ಸಿನಿಮಾ ಇದಕ್ಕೂ ಇದು ಇದ್ರಲ್ಲೂ ಒಂದು ಕ್ಯಾರೆಕ್ಟರ್ ಇದೆ ಸುಬಣ್ಣ ಅವರಿಗೆ ನಮ್ಮ ಕುಲದಲ್ಲಿ ಕೇಳಿ ಹೋದ್ರಲ್ಲಂತೂ ಫುಲ್ ಅಬ್ರಹ ಮಾಡಿ ಹಾಕೋದ್ರೆ ಇದರಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ಖಂಡಿತ ಥ್ಯಾಂಕ್ಸ್ ಅಣ್ಣ ಆಮೇಲೆ ನಮ್ಮ ನಿರ್ಮಾಪಕರು ಕೆ ಎಂ ನಟರಾಜ್ ಸರ್ ಇದಕ್ಕೆ ಎರಡನೇ ಸಿನಿಮಾ ನಾವು ಮಾಡ್ತಾ ಇರೋದು ನಮ್ಮ ಸ್ವಾಮಿಗೌಡರು ಅಂತ ಅವ್ರು ಔಟ್ ಆಫ್ ಟೇಷನ್ ಹೋಗಿದ್ದಾರೆ ಇಬ್ಬರೂ ಸೇರಿ ಒಂದು ಮನಸ್ಸು ಮಾಡಿ ನಾನು ರಾಜೇಶ ಸುಬ್ ಸಾರುಂಡಿ ಹತ್ರ ಒಂದು ಡಿಸ್ಕಷನ್ ನಡೀತಾ ಆದ್ಮೇಲೆ ಏನ್ ಮಾಡೋದು ಹಿಂಗೆ ಏನ್ ಕತೆ ಅಂತ ಒಂದು ಒಳ್ಳೆ ಕತೆ ತಂದ್ರು ಅದು ಏನು ಈಗೇನು ನಡೆದಿರೋಂತ ಒಂದು ಕತೆ ಏನೋ ಬೇಡಿ ಎಲ್ಲ ನೋಡ್ಬಿಟ್ಟು ಇದನ್ನ ಏನೋ ಸೇರಿಸ್ಬಿಟ್ಟವೇ ಅಂತ ಅನ್ಕೊಂಬಿ ಒಂದು ಚಿಕ್ಕದ ಒಂದು ಐದು ಹತ್ತು ಪರ್ಸೆಂಟ್ ಅಷ್ಟೇ ಇರುತ್ತೆ ಮಿಕ್ಕಿದ್ದೆಲ್ಲ ಸಿನಿಮಾಟಿಕ್ ಆಗಿ ಚೆನ್ನಾಗಿ ಬರ್ದಿದ್ದಾರೆ ಡೈರೆಕ್ಟರ್ ಯಾರು ಅನ್ನೋದು ಏನ್ ಕತೆ ಅನ್ನೋದು ದೊಡ್ಡ ಟೀಮ್ ಇದೆ ಮ್ಯೂಸಿಕ್ ಡೈರೆಕ್ಟ್ರು ಪ್ರತಿಯೊಬ್ಬರು ದೊಡ್ಡ ಟೀಮ್ ಇದೆ ಕುಂಬಳು ಆಗೋವರೆಗೂ ಸಿನಿಮಾ ರಿವ್ಯೂ ಮಾಡೋದೇ ಬೇಡ ಅಂತ ನಾವೇ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟಿದೀವಿ ಯಾಕೆಂದ್ರೆ ಓಸತಿ ಎಲ್ಲಾನು ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಡೈರೆಕ್ಟರ್ ಎರಡು ಎರಡು ಮೂರ್ ಮೂರು ಜನ ಎಲ್ಲ ಚೇಂಜ್ ಆದ್ರು ಹಂಗಾಗಿ ಈ ಸಲ ಸಿನಿಮಾ ಕುಂಬಳಕಾಯಿ ಆಗೋವರೆಗೂ ಯಾವ ಕಾರಣಕ್ಕೂ ನಾವು ಯಾವುದು ರಿವೀಲ್ ಮಾಡೋದೇ ಬೇಡ ಅಂತ ನಿರ್ಮಾಪಕರು ರೈತರು ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದೀವಿ ಒಂದು ಹೊಸ ಸುದ್ದಿಯೊಂದಿಗೆ ಅತಿ ಶೀಘ್ರದಲ್ಲಿ ಎಲ್ಲರೂ ಕೂಡ ತಂಡ ಬರ್ತೀವಿ ಈಗ ಕತೆ ಹೇಳೋದಾದರೆ ಒಂದು ಮಾಸ್ ಒಂದು ಕಾಮಿಡಿ ಒಂದು ಎಮೋಷನಲ್ ಒಂದು ಮಿಕ್ಸ್ ಆಗಿರುವಂತಹ ಸಿನಿಮಾ ಮುತ್ತರಸ ಇದು ತುಂಬಾ ಒಳ್ಳೆ ಸಸ್ಪೆನ್ಸ್ ಆಗಿ ಒಂದು ಚೆನ್ನಾಗಿ ಹೋಗ್ತಿದೆ ಕತೆ ಇನ್ನು ಹದಿನೈದು ವಿಚಾರಣೆ ಸಿನಿಮಾ ಅಕುಲ್ ಅವರ ನಿರ್ದೇಶನ ರಮೇಶ್ ಸರ್ ಒಂದು ನಿರ್ಮಾಣ ಅದು ಒಂದ್ ಎರಡು ವರ್ಷ ಮುಂಚೆ ಮುಗಿಸಿದ್ದೆ ಸ್ವಲ್ಪ ಎರಸ್ಟೆಗಾಲ ಇರೋದ್ರಿಂದ ಸ್ವಲ್ಪ ಕ್ಯಾಚ್ ಅಪ್ ಇತ್ತು ಇವಾಗ ಮುಗಿಸಿ ಕುಂಬಳಕಾಯಿ ಮುಗಿಸಿ ರಿಲೀಸಿಂಗ್ ಆಲ್ಮೋಸ್ಟ್ ಡಬ್ಬಿಂಗ್ ರೆಡಿ ಇದೆ ಸಿನಿಮಾ ಆಮೇಲೆ ಈ ಈ ವಿಚಾರದಲ್ಲಿ ನೆನ್ಕೋಬೇಕು ಅಂದ್ರೆ ನಾನು ಮೇನ್ ನಮ್ಮ ನಿರ್ಮಾಪಕರು ಸಂತೋಷ್ ಸರ್ ಮತ್ತೆ ವಿದ್ಯಾಕ ಅವರ ಒಂದು ಆಶೀರ್ವಾದ ಮತ್ತೆ ನಮ್ಮ ಗಾಡ್ ಫಾದರ್ ನಮ್ಮ ಯೋಗರಾಜ್ ಭಟ್ರು ಸರ್ ಕೆ ರಾಮನಾರಾಯಣ ಸರ್ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು ಹಾಗೆ ವಿಶೇಷವಾಗಿ ನಮ್ಮ ಸುಧೀಂದ್ರ ವೆಂಕಟೇಶ ಹಾಗೂ ಅನಿಲ್ ಯಾದವರ ನಮಸ್ತೆ ಎಲ್ಲಿದ್ರೆ ಗೊತ್ತಿಲ್ಲ ತುಂಬಾ ಥ್ಯಾಂಕ್ಸ್ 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 ಎಲ್ರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಒಂದು ಒಂದೂವರೆ ತಿಂಗಳಾಗುತ್ತೆ ವಿಚಾರಣೆ ಡಿಸೆಂಬರ್ ಅಂತ ಅನ್ಕೊಂಡಿದ್ದೀವಿ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಬರಬೇಕು ಅಂತ ಅನ್ಕೊಂಡಿದೀವಿ ಕರೆದವ್ರು ಸರ್ ಎಲ್ಲರೂ ಕರೆದಿದ್ದೀವಿ ಬಟ್ ಇವತ್ತು ಅವರು ಇದ್ದಕ್ಕಿದ್ದಂಗೆ ಒಂದು ವಾರದಲ್ಲಿ ಸೆಟ್ ಆಗಿರೋದ್ರಿಂದ ಅವರು ಸ್ವಲ್ಪ ಪ್ರೊಡ್ಯೂಸರ್ ಏನೋ ಬೇರೆ ಕಥೆ ಏನೋ ನೋಡಕ್ಕೆ ಹೋಗಿದ್ದಾರೆ ಅಂತಂದ್ರು ಪ್ರೊಡ್ಯೂಸರ್ ಜೊತೆ ಮಾತುಕತೆ ಅಂದ್ರು ಹಂಗೆ ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ ಬಟ್ರು ಸರ್ ಇಲ್ಲ ಅರ್ಧ ಹದಿನಾರು ತಾರೀಕು ಬರ್ತಾರೆ ಹೇಳಿದ್ದೀವಿ ಹೇಳಿದ್ದೀವಿ ಹೋಗಿದ್ದು ಪ್ರೊಡ್ಯೂಸರ್ ಮನೆ ಹತ್ರನೂ ಹೋಗಿದ್ದು ಅವರು ಕೂಡ ಇಲ್ಲ ಹಾಗಾಗಿ ಮಾತಾಡ್ಬಿಟ್ಟು ಬಂದಿದೆ ಒಳ್ಳೇದಾಗ್ಲಿ ಇನ್ನು ನಮ್ಮ ನಿರ್ಮಾಪಕರಾದಂತಹ ಕೆಎಂ ನಟರಾಜ್ ಸರ್ ಏನ್ ಹೇಳ್ತಾರೆ ನಮಸ್ತೆ ಮೊದಲಿಗೆ ನಮ್ಮ ಮಾದರಿ ಮಿತ್ರರಿಗೆ ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರುವ ಎಲ್ಲರಿಗೂ ನನ್ನ ವಂದನೆ ಇದು ನಂದು ಮನು ಅವ್ರದ್ದು ಎರಡನೇ ಸಿನಿಮಾ ಮೊದಲಿಗೆ ಕೇದಾರ್ನಾಥ್ ಕುರಿ ಫಾರ್ಮ್ ಅಂತ ಒಂದು ಮಾಡಿದ್ರಿ ಅದಾದಮೇಲೆ ಇದು ಈಗ ಹೊರ್ಸ್ದಾಗ ಒಂದು ಲಾಂಚ್ ಮಾಡ್ತಾ ಇದ್ದೀವಿ ಅವನದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಹಂಗಾಗಿ ನಮ್ಮ ಹತ್ರ ಬಂದು ಎಲ್ಲ ಕೂತ್ಕೊಂಡು ಸಾಲ್ವ್ ಮಾಡಿಕೊಂಡು ಬಂದಿದ್ದೀನಲ್ಲ ಹಿಂಗೆ ಮಾಡೋಣ ಅಂತ ಹೇಳಿದ್ರು ಉತ್ತರಿಸುವಂಥ ಒಂದು ಟೈಟ್ಲು ರಿಲೀಸ್ ಮಾಡ್ತಾ ಇದೀವಿ ಇವತ್ತು ಇನ್ನ ಒಂದು ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಲ್ಲರೂ ತಮ್ಮ ಎಲ್ಲರ ಆಶೀರ್ವಾದ ನಮಗಿರಬೇಕು ಒಳ್ಳೇದಾಗ್ಲಿ ನಟ ಹಿರಿಯ ನಟರು ಉಮೇಶ್ ಅವರು ಬಂದಿದ್ದಾರೆ ಸರ್ ನಿಮ್ಮ ನಮ್ಮ ಮಾಧ್ಯಮ ಮಿತ್ರವರಿಗೆ ಮತ್ತೆ ಪತ್ರಕರ್ತರಿಗೆಲ್ಲ ನಮಸ್ಕಾರ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾಗಿರುವ ಎಲ್ಲ ನಮ್ಮ ನಿರ್ಮಾಪಕರು ಇರಬಹುದು ವಸಿಷ್ಠ ಇರ್ಬೋದು ನಮ್ಮ ಎಲ್ಲ ಕಲಾವಿದರ ತಂಡ ಇರ್ಬೋದು ಮತ್ತು ಮಡೆಯೋರು ಬಂದು ಇವತ್ತು ಸಂತೋಷ ಏನಪ್ಪ ಅಂತಂದರೆ ಹುಟ್ಟಿದ ಹಬ್ಬದಿದ್ದು ಸಾನೆ ಮುತ್ತರಸ ಹೆಸರು ಬಹಳ ಚೆನ್ನಾಗೇ ಇದೆ ಬಹಳ ಚೆನ್ನಾಗಿದೆ ಮುತ್ತರಸ ಅನ್ನೋದು ಅದು ಅದು ಮಹಾರಾಜರ ಕಾಲದಿಂದಲೂ ಅದು ಆ ಮುತ್ತರಸ ಅನ್ನೋದೊಂದು ಬಂದಿದೆ ಅದು ರಾಜಮಾನ ಯಾವುದು ಯಾ ಇದು ಅಂಶದಿಂದ ಬಂದದ್ದು ಅದು ಉತ್ತರ ಸ್ವಂತ ಆ ಒಂದು ಟೈಟ್ಲು ಬಹಳ ಚೆನ್ನಾಗಿದೆ ಮತ್ತು ನಮ್ಮ ಮನೋರವರು ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಇವೆಲ್ಲ ಹಳೆಯದೆಲ್ಲ ಇದಾಗಿದೆ ಕ್ಲಿಯರ್ ಆಗಿದೆ ಇವತ್ತು ಭಗವಂತ ಅವರಿಗೆ ಮತ್ತೆ ಒಂದು ಒಳ್ಳೆಯ ಕಾಲವನ್ನು ಕರುಣಿಸಿದ್ದಾರೆ ಅದಕ್ಕೆ ಎಲ್ಲರೂ ಕಾರಣ ಯಾಕೆಂದರೆ ಯಾರ್ಯಾರೋ ಒಬ್ಬರು ಜಾರದಾಗ ಕೈ ಹಿಡಿದಿತ್ತೋರು ಅನೇಕರು ಇರ್ತಾರೆ ಕೆಲವರು ಇರ್ತಾರೆ ಕೆಲವರು ಸಂತೋಷ ಪಡ್ತಾರೆ ಅವ್ರಿಗೇನು ಮಾಡೋಕ್ಕಾಗಲ್ಲ ಆದರೆ ಕೈ ಹಿಡಿದು ಎತ್ತ ಅವರೇ ಮುಖ್ಯ ಅದೇ ಥರ ಅವ್ರನ್ನ ಮತ್ತೆ ಒಂದು ಕೈ ಹಿಡಿದು ಎತ್ತಿ ಒಂದು ಮತ್ತೆ ಒಂದು ಆ ಚಿತ್ರರಂಗಕ್ಕೆ ಒಂದು ಅವರಿಂದಾದ ಸೇವೆ ಮಾಡಬೇಕಲ್ವ ಅದಕ್ಕೋಸ್ಕರ ಅಂತಕ್ಕ ಒಂದು ಅವ್ರನ್ನ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತೆ ಮನೋರವರು ನಾವೇನು ಹೇಳಬೇಕಾಗಿಲ್ಲ ಎಲ್ಲ ಗೊತ್ತಿದೆ ಇನ್ನು ಮುಂದಾದರೂ ಸಹಿತ ಒಳ್ಳೆಯ ಒಂದು ಕಲಾವಿದರಾಗಿ ಮತ್ತು ಒಳ್ಳೆಯ ನಿರ್ಮಾಪಕರಾಗಿ ಒಳ್ಳೆಯ ಕಲಾವಿದರಾಗಿ ಮತ್ತು ನಮ್ಮ ಇಡೀ ಕನ್ನಡ ಜನತೆಗೆ ಇಡೀ ಕನ್ನಡ ಜನತೆಗೆ ನಿಮ್ಮ ಒಂದು ಕಲಾ ಸೇವೆ ಒಂದು ಪ್ರತಿಭ ಪ್ರತಿಭಾಪೂರ್ಣವೆಲ್ಲ ಅವರಿಗೆ ಅವರ ಸೇವೆ ಮಾಡಿಕೊಂಡಿರಲಿ ನೀವು ನಿಮ್ಮ ಸೇವೆ ಅವಿರತವಾಗಿ ಕರ್ನಾಟಕದಲ್ಲಿರಲಿ ಕನ್ನಡ ತಾಯಿ ಭುವನೇಶ್ವರಿ ನಿಮಗೆ ಖಂಡಿತ ಒಳ್ಳೇದು ಮಾಡ್ತಾರೆ ಮತ್ತು ನಮ್ಮೆಲ್ಲರ ಒಂದು ಅಭಿಮಾನ ಆಶೀರ್ವಾದ ಪ್ರೀತಿ ಇರುತ್ತೆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಜೈ ಕರ್ನಾಟಕ ಮಾತೆ ಧನ್ಯವಾದಗಳು ಇನ್ನು ಜ್ಯೋತಿ ಮಂಜ್ರಮ್ ಅವರು ಇದ್ದಾರೆ ಅವ್ರ ಬಗ್ಗೆ ಪದ್ಮಶ್ರೀ ಪುರಸ್ಕೃತ ಅನ್ನೋದು ಎಲ್ಲರಿಗೂ ಗೊತ್ತು ಸಿನಿಮಾನ ಲಭನೈಸಿದಾರೆ ಗೊತ್ತು ಆದರೆ ಅವರ ಆತ್ಮಕಥೆಯನ್ನು ಕೇಳಿ ಬಹಳ ಖುಷಿ ಖುಷಿಯಾಯಿತು ಹದಿನಾರು ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವಾಗಿದೆ ಪುಸ್ತಕವಾಗಿದೆ ಆತ್ಮಕಥೆ ಸೂಪರ್ ಅಮ್ಮ ಅವರಿಗೆ ಆಶೀರ್ವಾದ ಮಾಡ್ತಾ ಏನು ಹೇಳ್ತೀರಾ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತು ದಿವ್ಯಾಗೆ ಎಲ್ಲರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು ನನಗೆ ತುಂಬ ಖುಷಿಯಾಯಿತು ಯಾಕಂದರೆ ನಡೆಯೋ ಮನುಷ್ಯನೇ ಎಡುವುದು ಜಾಸ್ತಿ ಕುಳಿತ ಮನಸ್ಸ ಯಾವತ್ತೂ ಎಡೋಕ್ಕೆ ಸಾಧ್ಯ ಇಲ್ಲ ಮನು ಎಡವಿದ್ದ ಆ ಮತ್ತು ಬೀಳಿಲ್ಲ ಮತ್ತು ಪುಟ್ಟುದು ಎದ್ದಿದ್ದಾನೆ ಮೇಲೆ ದೇವರು ಒಳ್ಳೇದಾಗಲಿ ಅದು ಇರೋದೇ ಬೇಡ ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಎಲ್ಲರೂ ತಪ್ಪು ರಾಜಾ ರಾಜ ಕಾಲದಿಂದ ದೇವಾನು ದೇವತೆಗಳಿಂದನೂ ತಪ್ಪು ಮಾಡಿರ್ತಾರೆ ತಪ್ಪು ಮಾಡದೇ ಇರೋರು ಯಾರಲ್ಲ ಅಂಥ ತಪ್ಪು ಎಲ್ಲರ ಬದುಕಿನಲ್ಲಿ ಆಗಿರುತ್ತೆ ಅದನ್ನು ತಿದ್ದುಕೊಂಡು ನಡೆಯೋನೇ ನಿಜವಾದ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಜವಾಗೂ ನೀನು ಆ ಥರ ಆಗಿದ್ದು ಏನಪ್ಪ ನನ್ನ ಅನಿಸಿಕೆ ಅಂದ್ರೆ ನಿನ್ನನ್ನು ನೀನು ಗುರುತಿಸ್ಕೊಂಡಂಗಾಯ್ತು ಮಡೇನೂರು ಮನು ಅಂದರೆ ಯಾರು ಅಂತ ಆ ವಿಚಾರದಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಮೀಡಿಯಾದಲ್ಲೆಲ್ಲ ಅದು ತುಂಬ ಹರಿದಾಡ್ತು ತುಂಬಾ ಓಡಾಡ್ತು ಮಣೆನೂರು ಮನು ಯಾರು ಅಂತ ಇಡೀ ಚಿತ್ರರಂಗಕ್ಕೆ ಇಡೀ ಕರ್ನಾಟಕದ ಕರ್ನಾಟಕದ ಕಲಾವಿದರಿಗೆ ಮತ್ತು ಕಲಾಭಿಮಾನಿಗಳಿಗೆ ನೀನು ಯಾರು ಅಂತ ಗೊತ್ತಾಯ್ತು ಇವತ್ತು ನಮ್ಮನಿಲ್ಲಿ ಯಾರು ಗುರ್ಸೋದಿಲ್ಲ ನಮ್ಮನ್ನ ನಾವು ಗುಡ್ಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ನೀನೇನೇ ತಪ್ಪು ಮಾಡಿದ್ರೂ ಮತ್ತೆ ಮುತ್ತರಸ ಅನ್ನೋ ಒಂದು ಸಿನಿಮಾವನ್ನು ಕೈಗೆತ್ಕೊಂಡಿದೀಯ ಅವರು ನಿಮಗೆ ಸಿಕ್ಕಿದ್ದಾರೆ ಆ ನಟರಾಜ್ ಅವರ ಕೈಯಲ್ಲಿ ಇನ್ನೂ ಅತ್ಯುನ್ನತ ಕನ್ನಡ ಸಿನಿಮಾಗಳು ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಮುತ್ತರಸ ನಮ್ಮ ಮಡೇನೂರ್ ಮನುಗ ಜೀವನದಲ್ಲಿ ಮುತ್ತುಗಳ ರಸದೌತಣ ಇನ್ನು ಮುಂದೆ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನನಗೆ ತುಂಬ ಖುಷಿಯಾಯಿತು ಅಷ್ಟು ದೂರದಿಂದ ನನ್ನನ್ನು ಕರೆದು ಒಂದು ಸಿನಿಮಾವನ್ನ ಲಾಂಚ್ ಮಾಡಿಸಿದ್ದು ತುಂಬ ಖುಷಿಯಾಯಿತು ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿರ್ತಕ್ಕಂಥ ಅಷ್ಟೇ ನಾವು ಒಳ್ಳೆಯವರಾಗಿದ್ದರೆ ಎದುರಿಗಿರೋರು ಒಳ್ಳೆಯವರಾಗ್ತಾರೆ ನಾವು ಒಳ್ಳೇದನ್ನೇ ಮಾಡೋಣ ಕೆಟ್ಟದ್ದನ್ನು ಮಾಡೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಜವಾದ ದೇವರು ದೇವಸ್ಥಾನದಲ್ಲಿಲ್ಲ ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮ ಇದ್ರಿ ನೀವು ಇಷ್ಟೆಲ್ಲ ಮೀಡಿಯಾದವ್ರು ಬಂದಿದ್ರಿ ಪತ್ರಕರ್ತರು ಬಂದಿದ್ರಿ ನಿರ್ಮಾಪಕರಿದ್ದೀರಿ ನಿರ್ದೇಶಕರಿದ್ದೀರಿ ಎಲ್ಲರಿದ್ರಿ ಇದ್ದೀರಿ ನೀವೇನೇನು ಕೆಲಸ ಮಾಡ್ತೀರೋ ನಿಮಗೆ ಅದೇ ದೇವರು ಅದನ್ನ ಭಕ್ತಿ ಮತ್ತು ಶ್ರದ್ಧೆ ಮತ್ತು ಪ್ರೀತಿಯಿಂದ ಗೌರವ ಕೊಟ್ಟು ಮಾಡ್ರಿ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ ಯಾವ ಮನುಷ್ಯ ಸಮಯಕ್ಕೆ ಗೌರವ ಕೊಡ್ತಾನೋ ಆ ಸಮಯ ಮುಂದೊಂದು ದಿನ ಮಂಜಮ್ಮನಿಗೆ ಕೊಟ್ಟಂಥ ಗೌರವವನ್ನ ಕೊಡುತ್ತೆ ಅಂತ ಹೇಳ್ತೀನಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಮುನ್ನೂರ ಐವತ್ತು ಕಿಲೋಮೀಟರ್ನಿಂದ ಅದು ಇನ್ವಿಟೇಷನ್ ನೋಡಿದ್ರೆ ಹತ್ತು ಗಂಟೆಗೆ ಅಂತ ಇತ್ತು ಮನು ನಿನ್ನೆ ಫೋನ್ ಮಾಡಿ ಅಮ್ಮ ಒಂಬತ್ತುವರೆಗೆ ಅಂತ ಹೇಳಿದ ನಾನು ಒಂಬತ್ತು ಗಂಟೆಗೆ ಇಲ್ಲಿದ್ದೆ ಫಸ್ಟ್ ನಾನೇ ಬಂದಿಲ್ಲಿ ಕಾಯ್ಕಂತ ಕೂತ್ಕೊಂಡಿದ್ದ ಆಮೇಲೆ ಮನು ಬಂದ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳ್ತೀನಿ ಸಮಯಕ್ಕೆ ಗೌರವ ಕೊಡ್ರಿ ಅಂತ ಹೇಳಿ ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ತನ್ನನ್ನ ತಾನು ಮೇಲೆ ತಗೊಂಡು ಹೋಗ್ಬಿಡುತ್ತೆ ಅಷ್ಟು ಸಮಯ ಅಷ್ಟು ಗೌರವವನ್ನು ಕೊಡುತ್ತೆ ಅಂತ ಹೇಳ್ತಾ ಎಲ್ಲ ಇಲ್ಲಿ ಯಾರು ನಾವು ದೊಡ್ಡವರಲ್ಲ ನೀವು ಯಾರು ಚಿಕ್ಕವರಲ್ಲ ನಾವು ನೀವು ಎಲ್ಲರೂ ಸಮಾನರು ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣೋ ಶರಣೋ ಶರಣ್ ಧನ್ಯವಾದ ರೀ ಅಮ್ಮ ಮುಚ್ಚಿನ ತಮ್ಮನ್ನು ಇನ್ನು ವಸಿಷ್ಠ ಸಿಂಹ ಅವರು ಒಬ್ಬ ಬ್ರದರ್ ಅನ್ನೋ ಫೀಲ್ಡ್ ನಲ್ಲಿ ಇವತ್ತು ಬಂದಿದ್ದೀರಾ ಬೇರೆ ಟೈಮಲ್ಲಿ ಬರೋದು ಬೇರೆ ಈ ಟೈಮ್ ಅಲ್ಲಿ ಜೊತೆಗೆ ಬಂದಿಲ್ಲೋದು ಬೇರೆ ಇಟ್ ಮೀನ್ಸ್ ಎ ಲಾಟ್ ಮನು ಕೊನೆ ಉಸಿರಿರೋವರೆಗೂ ಇವರು ಯಾರನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಭಾವಿಸ್ತೇನೆ ಎಲ್ರಿಗೂ ನಮಸ್ಕಾರ ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ನಡುವೆ ನಾನು ಇದರ ನನ್ನ ಗೆಳೆಯರ ಅಂಟ ಮೊದಲ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊತಾ ಇದ್ದೀನಿ ಅದು ಅಂದ್ರೆ ಇವತ್ತು ಇಲ್ಲಿ ಬಂದಿರೋದಕ್ಕೆ ಕಾರಣ ಅವನೇ ಮಡೇನೂರು ಮನು ನಾನು ಪ್ರೀತಿಯಿಂದ ಮಡೆ ಅಂತ ಕರೆಯೋದು ಕರೆಯೋದನ್ನು ಅಂದರೆ ನಮ್ಮ ಹಾಸನದೊಳಗ ನಾವೆಲ್ಲ ಏ ಎಲ್ಲ ಹೊಡೆಯುತ್ತೆ ಯಾಕೆ ಈ ಥರ ಮಾತಾಡೋರು ಒಂದಷ್ಟು ವಿಷಯಗಳು ಪ್ರತಿಕೂಲವಾದ ವಿಚಾರಗಳು ಅನವಶ್ಯಕವಾದ ವಿಚಾರಗಳಲ್ಲಿ ತೊಡಗಿಸ್ಕೊಂಡುದ್ರಿಂದ ನೀನು ಲೈಫ್ ಅಲ್ಲಿ ಒಂದಷ್ಟು ಏಡುಬೀಳುಗಳನ್ನ ನೋಡಬೇಕಾಯ್ತು ನೀನು ಹಾಸನದ ಹಳ್ಳಿಯಿಂದ ಹೊರಟಾಗ ಕೆಂಪ ಚದ್ಕ ಬಂದಾಗ ನಿಮ್ಗಿದ್ದ ಕನಸು ನಿಮ್ಗಿದ್ದ ಆಶಯ ಕೆಲಡಿ ಟೈಟಲ್ಸ್ ಬಂದಾರೆ ಆ ಟೈಟಲ್ ಗಳು ನಮ್ಗೆಲ್ಲ ಅದು ಆಗಬೇಕು ಮುಂದೆ ಸಾಕ್ತಕ್ಕಂತ ಒಂದು ಪಾತ್ಗೆ ಅದೊಂದು ನಮ್ಗೆ ಇನ್ನೊಂದಷ್ಟು ಉತ್ತೇಜನ ಕೊಡ್ಬೇಕೇ ವಿನಃ ಅದು ನಮ್ಗೆ ಯಾವುದೇ ರೀತಿ ಅದನ್ನ ನಮಗೆ ತರಬಾರದು ಅಂಡ್ ಅದೇ ಕಾಲ ಎಟ್ ಕೆಲವು ಯೋಚನೆಗಳು ಬರೋದ್ ಸಹಜ ಕೆಲವು ವಿಚಾರಗಳು ನಮ್ಮ ಲೆಕ್ಕಾಚಾರ ದಾಟಿ ನಡೆಯೋದ್ ಸಹಜ ಆ ಬದುಕು ಎಲ್ಲವನ್ನೂ ಕಲಿಸುತ್ತೆ ನಾವು ಕಲೀಲಿಲ್ಲ ಅಂದ್ರೆ ಲೈಫ್ ಒಂದು ಟೈಮ್ ಅಲ್ಲಿ ಪಾಠ ಕಲಸೇ ಕಲಿಸುತ್ತೆ ಜೀವನಕ್ಕೆ ದೊಡ್ಡ ಗುರು ಇಲ್ಲ ಸೊ ಇದನ್ನ ಮನದಟ್ಟು ಮಾಡಿಕೊಂಡು ಒಂದು ಸಣ್ಣ ವಿಷಯ ಹೇಳಬೇಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಆಕಾಶದಲ್ಲಿ ವಿಮಾನ ಹಾರಬೇಕಾದ್ರೆ ನೋಡ್ತಿದ್ವಿ ಆ ವಿಮಾನ ನೋಡಬೇಕು ಅದರಲ್ಲಿ ಒಂದ್ಸರಿ ಕೂರ್ಬೇಕು ಅಂತ ಆಸೆ ಪಟ್ಟವರು ಆ ವಿಮಾನದಲ್ಲಿ ತಕ್ಷಣ ವಿಮಾನ ನಂದು ಅಂತ ಅನ್ಕೊಳ್ಳೋದಿದೆಯಲ್ಲ ಸೊ ಅದು ತುಂಬಾ ಅದಕ್ಕೆ ಬೇಕು ಮೆಂಟಲಿ ತುಂಬಾ ವಿಷಯ ಬೇಕು ಅವಗಹನೆ ಬೇಕು ಆ ಆಸೆ ಪಡೋದ್ ತಪ್ಪಲ್ಲ ಇಚ್ಸೋದ್ ತಪ್ಪಲ್ಲ ಅಂಡ್ ಆ ಇಚ್ಛೆ ಕಡೆಗೆ ನಡೆಯೋದು ತಪ್ಪಲ್ಲ ನಾವು ಎಷ್ಟು ಬೆಳಿತೀವೋ ಅಷ್ಟು ಮಾತಬೇಕು ಎಷ್ಟು ಸಾಕ್ತಿವೋ ಅಷ್ಟು ಪ್ರಬುದ್ಧರಾಗ್ತಾ ಹೋಗ್ಬೇಕು ಆ ಇದು ನನ್ನ ಆಶಯ ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಈ ಮಾತು ಹೇಳ್ತಿದ್ದೀನಿ ಮಾತಾಡೋದಾಗ ಬೈದು ಹೇಳಿದ್ದೆ ಈಗ ಎಲ್ಲರ ಎದುರಿಗೆ ಇದೊಂದು ನೀನು ಮಾತು ಕೊಡ್ತೀಯಾ ಇನ್ನು ಮುಂದೆ ಈ ತರದ ಯಾವುದೇ ವಿಚಾರಗಳು ನಡೀದೇ ಇರೋದಕ್ಕೆ ಆಶ್ವಾಸನೆ ಅಲ್ಲ ಭರವಸೆ ಎಲ್ಲ ಮಾತು ಕೊಡ್ತೀಯಾ ಎಲ್ರ ಮುಂದೆ ಅಂತ ನಮ್ತಾ ಈ ಮಾತು ನಿನ್ಗೆ ಮತ್ತೆ ಹೇಳ್ತಿದ್ದೀನಿ ಒಳ್ಳೇದಾಗಲಿ ಮಗ ಒಳ್ಳೆ ಗುರಿ ಮುಂದಿದ್ದಾಗ ಪಿಟ್ನಿಯನ್ನು ಪ್ರೀತಿಸುವ ಇಷ್ಟೆಲ್ಲ ಹಿರಿಯರು ನಾನಲ್ಲ ಹಿರಿಯರು ಇಲ್ಲಿದ್ದಾರೆ ಅವರು ಗುರುಗಳಾಗಿ ಹಿಂದೆ ಇದ್ದಾಗ ನಿಶ್ಚಿತವಾಗಿ ಅಂದ್ರೆ ನಿನ್ನ ಸಾಧನೆ ಚಿಕ್ಕದಲ್ಲ ನೀನು ಇಲ್ಲಿ ತನಕ ನಡ್ಕೊಂಡ್ ಬಂದ ಹಾದಿ ಅದು ಸುಲಭದ ದಾರಿ ಅಲ್ಲ ಸೊ ಆ ಒಂದು ಸಾಧನೆ ಅದೊಂದು ಆರಂಭ ಅಷ್ಟೇ ಅದೊಂದು ಮುನ್ನುಡಿ ಇನ್ನು ಸಾಧಿಸಬೇಕಂತ ಬಹಳಷ್ಟಿದೆ ಜೀವನದಲ್ಲಿ ಸೊ ಆ ಸಾಧನೆಗೆ ಭಾಜನಾಗು ಹಲವಾರು ಹಲವಾರು ಕಿರೀಟಗಳಿಗೆ ನೀನು ಭಾಜನಾಗುವಂತ ಆಶಿಸ್ತಾ ಒಟ್ಟು ಒಬ್ಬರ ಶುಭಾಶಯಗಳು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಿಮ್ಮ ಬರ್ಡೆ ಅಂತ ಸಾರಿ ಎಲ್ಲರಿಗೂ ಎಲ್ರಿಗೂ ಒಳ್ಳೇದಾಗಬೇಕು ಒಳ್ಳೆ ನಡಿಬೇಕು ಕೈಲಾದಷ್ಟು ಒಳ್ಳೆ ವಿಷಯಗಳನ್ನ ಮಾತ್ರ ಹರಡಬೇಕು ಕ್ಷಮೆ ಆ ನೆಗೆಟಿವಿಟಿ ನಿನ್ನ ಹೆಸರು ಎಲ್ರಿಗೂ ಗೊತ್ತಾಯ್ತು ಅಂತ ಹೇಳಲ್ಲ ಇದು ಇನ್ನೊಬ್ಬರಿಗೆ ಅನುಕರಣೀಯ ಅಲ್ಲ ಈ ತರದ ಏನೋ ಒಂದು ಮಾಡಿ ಹೆಸರು ಮಾಡಬೇಕು ಜನ ತಲುಪಬೇಕು ಅನ್ನೋದಲ್ಲ ಯಾರು ಆ ದಾರಿ ಪಾಲಿಸಬಾರದು ಏನಂದ್ರೆ ಗೊತ್ತಾಯ್ತು ಆ ತಪ್ಪನ್ನು ನಾವು ತಿದ್ಕೊಂಡು ಎಲ್ಲರ ಕ್ಷಮೆ ಕೇಳಿ ಅದನ್ನ ಪ್ರಾಯಶ್ಚಿತ ಮಾಡಿಕೊಂಡು ಪಶ್ಚಾತ್ತಾಪ ಪಡತಾ ಮತ್ತೆ ನಮ್ಮ ಮುಂದೆ ನಿಮ್ಮ ಮುಂದೆ ಬಂದಿದ್ದಾನೆ ಅವನಿಗೆ ಹಬ್ಬಕ್ಕೆ ಜೊತೆಗೆ ಮುಂದಿನ ಹಾದಿಗೆ ಹಾರೈಸ್ತಾ ಒಳ್ಳೇದಾಗ್ಲಿ ಅಂತ ಶುಭ ಕೋರ್ತಾ ಮುತ್ತರಸನಿಗೆ ಹಲವಾರು ಮುತ್ತುಗಳು ರತ್ನಗಳು ರತ್ನ ಖಚಿತ ಒಂದು ಸಿಂಹಾಸನೂ ಸಿಗಲಿ ಅಂಡ್ ವಿಚಾರಣೆ ತುಂಬಾ ಅದು ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗ್ ಟೈಟಲ್ ತುಂಬಾ ಇಂಟ್ರೆಸ್ಟಿಂಗ್ ಪೋಸ್ಟರ್ ನಾನು ನಾನಾಗ್ಲಿ ಕೇಳಿದೆ ಬಂದ ತಕ್ಷಣ ಏನು ನನಗೂ ನಮ್ಮ ನಿರ್ಮಾಪಕರು ನಾನು ಕೇಳಿ ಅಂತ ಕರೆಯೋದು ಬಹಳ ಒಳ್ಳೆ ಗೆಳೆಯ ಏನೋ ನಮ್ಮ ಕೇಳಿ ನಾನು ಈ ತರ ಅರ್ಸ್ಕೊಂಡು ಹೋಗಿದೆಯಲ್ಲ ಎರಡನೇ ಸಿಂಹ ಮಾಡ್ತಾವಲ್ಲ ಅಂತ ಅಂದ್ರೆ ದಟ್ ಶೋಸ್ ನಿನ್ನ ಫ್ರೆಂಡ್ಶಿಪ್ ಆಗಲಿ ನಿನ್ನ ಬ್ರದರ್ಹುಡ್ ಆಗಲಿ ಏನು ಅಂತ ತೋರಿಸುತ್ತೆ ಇಲ್ಲಾಂದ್ರೆ ಎರಡನೇ ಸಲಿಗೆ ಮತ್ತೆ ನಿರ್ಮಾಪಕ ಬಂದು ದುಡ್ಡು ಹಾಕಬೇಕು ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಕಷ್ಟ ಇದೆ ಸೊ ಈ ತರ ಪ್ರೀತಿ ವಿಶ್ವಾಸವನ್ನು ಸದಾಕಾಲ ಉಳಿಸ್ಕೊಂಡು ಹೋಗು ಇದೇ ನಿನ್ನ ಕಾಯುತ್ತೆ ಒಳ್ಳೇದಾಗ್ಲಿ ಜೈ ನಿಮ್ ಜೈ ಸೋ ಸ್ವೀಟ್ ಆಫ್ ಯು ಎಷ್ಟು ಬಹಳ ಪ್ರೀತಿಯಿಂದ

lab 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 to you so bana ha ta sai and the group photo to gora na nantra elrico